ಕುಬೇರನಿಗೆ ಸವಾಲ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಹಿಂದೆನೂ ದುಷ್ಯಂತ್ ಅವರು ಬಂದು ಸುಮಾರು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿರ್ತಾರೆ. ಇವತ್ತು ಕೂಡ ಅದ್ರ ಬಗ್ಗೆನೇ ಮಾಹಿತಿ ಹಂಚ್ಕೊಳ್ಳೋಕೆ ಬಂದಿದ್ದಾರೆ.
ನಮಸ್ಕಾರ.
ಈ ಹಿಂದೆ ಹೇಳಿದ್ರಿ ಶೆಟ್ರು ಸಾಮಾನ್ಯವಾಗಿ ಬಿಸ್ನೆಸ್ಸಲ್ಲಿ ಸಕ್ಸಸ್ ಹೊಂದ್ತಾರೆ ಅಂತ, ಅವರ ಯಶಸ್ಸಿನ ಗುಟ್ಟೇನು?
ಶೆಟ್ರಿಗೆ ವ್ಯಾಪಾರದಲ್ಲಿ ಜವಾಬ್ದಾರಿ ಇದೆ, ಅವ್ರಿಗೆ ಗೊತ್ತಿದೆ
ಲಕ್ಷ್ಮಿ ಅವ್ರಿಗೆ ಒಲಿಯೋದು ಯಾಕೆ?
ದುಡ್ಡನ್ನು ಎಲ್ಲಿಡೋದು, ಮೈ ಮೇಲಿರುವಂಥ ಒಳ ಉಡುಪನ್ನ ಎಲ್ಲಿಡೋದು ಅಂತ. ಅವ್ರ ಹತ್ರ ಹೋದರೆ ಅವ್ರ ಮನೇಲಿ ನೀವು ನಾನು ಕೇಳ್ಪಟ್ಟಂಗೆ, ನಾನು ತಿಳ್ಕೊಂಡಂಗೆ ಉತ್ತರ ದಿಕ್ಕಿನಲ್ಲಿ ತಿಜೋರಿ ಪೆಟ್ಟಿಗೆ ಇರುತ್ತೆ. ಆ ಪೆಟ್ಟಿಗೆ ಒಂದು ಒಂದು ಮಟ್ಟದಲ್ಲಿ, ಒಂದು ಹಂತದಲ್ಲಿ ಹೈಟಾಗಿರುತ್ತೆ. ಅದಕ್ಕೆ ಒಂದು ಲೆಕ್ಕಾಚಾರದ ಅಳತೆ ಮೇಲೆ ಕೂರಿಸಿರ್ತಾರೆ ಅದನ್ನ. ಅದು ತಿಜೋರಿ ಪೆಟ್ಟಿಗೆ ಅಂತ ಇರುತ್ತೆ. ಅವರು ಯಾವುದೇ ಕಾರಣಕ್ಕೂ ಮರದಲ್ಲಿ ಮಾಡಿರುವಂಥ ವಾರ್ಡ್ರೂಬ್ನಲ್ಲಿ ತಿಜೋರಿ ಪೆಟ್ಟಿಗೆಯನ್ನು ಇಡಲ್ಲ. ಅದರ ಮೇಲೆ ಸೀರೆಗಳು, ಒಳ ಉಡುಪುಗಳು, ಪ್ಯಾಂಟು, ಶರ್ಟು, ರವಕೆ, ಇತರ ವರ್ಷಗಳು ಅವರು ಇಟ್ಟಿರೋದಿಲ್ಲ. ಅವರು ಸ್ಪಷ್ಟವಾಗಿ ನೀವು ಹಣದ ಪೆಟ್ಟಿಗೆನ ಎಲ್ಲಿಡಬೇಕು ಅನ್ನೋದು ಅವರಲ್ಲಿ ನೋಡಿ ಕಲ್ತ್ಕೊಳ್ಳಿ.